ಗನ್ ತೋರಿಸಿ ಸಿನಿಮಾ ಸ್ಟೈಲ್ನಲ್ಲಿ ವ್ಯಕ್ತಿಯನ್ನ ಕಿಡ್ನಾಪ್ ಮಾಡಲಾಗಿದ್ದು ಜುಲೈ ನಾಲ್ಕರಂದು ನಡೆದಿರುವಂತಹ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ಈ ಘಟನೆ ನಡೆದಿದೆ. ವಾಬಸಂದ್ರ ನಿವಾಸಿ ಶ್ರೀನಿಧಿ ಕಿಡ್ನಾಪ್ ಆಗಿರೋ ವ್ಯಕ್ತಿ. ವಕೀಲ ನಂದೀಶ್ ಅನ್ನುವಾತನಿಂದ ಶ್ರೀನಿಧಿ ಕಿಡ್ನಾಪ್ ಆಗಿದ್ದು ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆಗೆ ವಕೀಲ ಕರೆದಿದ್ರು. ಮಾತುಕತೆ ಮುಗಿಸಿ ಹೊರ ಬರ್ತಾ ಇದ್ದ ಹಾಗೆಯೇ ಶ್ರೀನಿಧಿಯನ್ನ ಕಿಡ್ನಾಪ್ ಮಾಡಲಾಗಿದೆ. ಶ್ರೀನಿಧಿ ಅಪಹರಣದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ವಕೀಲ ನಂದೀಶ್ ಅನ್ನುವಾತ ಶ್ರೀನಿಧಿಯನ್ನ ಕಿಡ್ನಾಪ್ ಮಾಡಿರೋದು. ಈ ಒಂದು ಅಪಹರಣದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮುಖಕ್ಕೆ ಮಾಸ್ಕ್ ಹಾಕಿಸಿ ಅಜ್ಞಾತ ಸ್ಥಳಕ್ಕೆ ಕರೆದೊಯ್ದು ಹಲ್ಲೆ ಮಾಡಲಾಗಿದೆ. ಪದ್ಮನಾಭರಾವ್ ಅನ್ನೋರಿಗೆ ಜಮೀನು ಕೊಡೋದಕ್ಕೆ ಧಮಕಿ ಹಾಕಲಾಗಿದೆ. ಜೀವ ಭಯದಿಂದ ರಿಜಿಸ್ಟರ್ ಮಾಡಿಕೊಡೋದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದು ಸರ್ಜಾಪುರ ಸಬ್ ರಿಜಿಸ್ಟರ್ ಕಚೇರಿಗೆ ಕರೆ ತಂದಿದ್ರು ಕಿಡ್ನಾಪರ್ಸ್. ಕಿಡ್ನಾಪರ್ಸ್ಗಾಗಿ ಕಾಯ್ತಾ ಇತ್ತು Nandish and gang. Sub register ಕಚೇರಿಗೆ ಬರ್ತಾ ಇದ್ದಂತೆ ಶ್ರೀನಿಧಿ ಚೀರಾಡಿದ್ದಾರೆ. ನನ್ನ ಕಿಡ್ನಾಪ್ ಮಾಡಿ ಬೆದರಿಸಿದ್ದಾರೆ ಅಂತ ಹೇಳಿ ಶ್ರೀನಿಧಿ ಅಲ್ಲಿ ಕಿರ್ಚಾಡಿದ್ದಾರೆ. ಪೊಲೀಸರಿಗೆ ಮಾಹಿತಿ ಕೊಡಿ ಅಂತ ಕ್ಲರ್ಕ್ಗೆ ಮನವಿಯನ್ನ ಮಾಡಿದ್ದಾರೆ. ಆಗ ಕ್ಲರ್ಕ್ ಅವರಿಗೆ ಮನವಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ಕೊಡಿ ಅಂತ ಅವರು ಕ್ಲರ್ಕ್ಗೆ ಮನವಿ ಮಾಡ್ತಾರೆ. ಪೊಲೀಸರು ಎಂಟ್ರಿ ಕೊಡ್ತಾ ಇದ್ದಂತೆ ಕಿಡ್ನಾಪರ್ಸ್ ಎಸ್ಕೇಪ್ ಆಗಿದ್ದಾರೆ. ಈ ಸಂಬಂಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಜಾಗದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗನ್ ತೋರಿಸಿ ಸಿನಿಮಾ ಸ್ಟೈಲಲ್ಲಿ ಕಿಡ್ನಾಪ್ ಅನ್ನ ಮಾಡಿರುವಂತಹ ಪ್ರಕರಣ ಇದು. ವಾಬಸಂದ್ರ ನಿವಾಸಿ ಶ್ರೀನಿಧಿ ಕಿಡ್ನಾಪ್ ಆಗಿರೋ ವ್ಯಕ್ತಿ ವಕೀಲ ನಂದೀಶ್ ಮಾಡಿಸಿರೋದು. ಶ್ರೀನಿಧಿಯನ್ನ ಕಿಡ್ನಾಪ್ ಮಾಡಿಸಿ ಆಸ್ತಿ ವಿವಾದ ಸಂಬಂಧ ಮಾತುಕತೆಗೆ ವಕೀಲ ನಂದೀಶ್ ಕರೆದಿದ್ರು. ಮಾತುಕತೆ ಮಾಡಿದ್ದಾರೆ, ಮುಗಿಸಿ ಹೊರ ಬರ್ತಿದ್ದಂತೆ ಕಿಡ್ನಾಪ್ ಮಾಡಿದ್ದಾರೆ. ಶ್ರೀನಿಧಿ ಅಪಹರಣ ದೃಶ್ಯ ಕೂಡ ನಿಮ್ಗೆ ಸಿಸಿಟಿವಿಯ ದೃಶ್ಯಾವಳಿಗಳಲ್ಲಿ ನಾವು ತೋರಿಸ್ತಾ ಇದ್ವಿ. ಮಾತುಕತೆ ಆಗುತ್ತೆ, ಮಾತುಕತೆ ಆಗ್ತಾ ಇದ್ದ ಹಾಗೇನೆ ಅಲ್ಲಿ ಶ್ರೀನಿಧಿಯನ್ನ ಕಿಡ್ನಾಪ್ ಮಾಡಲಾಗುತ್ತೆ. ಮುಖಕ್ಕೆ ಮಾಸ್ಕ್ ಹಾಕಿಸಿ ಅಜ್ಞಾತ ಸ್ಥಳಕ್ಕೆ ಕರೆದಿದ್ದು ಆನಂತರ ಹಲ್ಲೆಯನ್ನು ಕೂಡ ಮಾಡಿದ್ದಾರೆ. ಪದ್ಮನಾಭರಾವ್ ಅನ್ನೋರಿಗೆ ಜಮೀನು ಕೊಡೋದಕ್ಕೆ ಧಮಕಿಯನ್ನ ಹಾಕಿರುವಂತಹ ವಿಚಾರ ಇದು. ಅಷ್ಟು ಮಾತ್ರ ಅಲ್ಲ, ಜೀವ ಭಯದಿಂದ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಒಪ್ಪಿಗೆ ಕೊಟ್ಟು ಅಲ್ಲಿ ಬರ್ತಾ ಇದ್ದ ಹಾಗೆ ಆ ನಂತರ ಇವರು ಪ್ಲಾನ್ ಮಾಡಿ ಪೊಲೀಸರನ್ನ ಕರೆಸ್ಕೊಂಡಿದ್ದಾರೆ.
ಸರ್, ಅವತ್ತು ರಿಜಿಸ್ಟ್ರೇಷನ್ಗೆ ಬಂದಿದ್ದೀನಿ ಅಂತ ಓಡಿ ಬಂದರು. ನನಗೆ ಯಾರೋ ಬಲವಂತವಾಗಿ ಕರ್ಕೊಂಬಂದು ರಿಜಿಸ್ಟ್ರ್ ಮಾಡಿಸ್ತಾ ಇದ್ದಾರೆ ಅಂತ ಓಡಿ ಬಂದು ನನ್ನನ್ನು ಬಲವಂತವಾಗಿ ಕರ್ಕೊಂಬಂದಿರೋದ್ರಿಂದ ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು. ನಾವು ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ವಿ. ಅವ್ರನ್ನ ಬಂದು ಕರ್ಕೊಂಡು ಹೋದರು. ನನ್ನ ಹೊಡೆದ್ಬಿಟ್ಟು ಕರ್ಕೊಂಬಂದಿದ್ದಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಕ್ಕೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಕಿಡ್ನಾಪ್ ಆಗಿದ್ದಂತಹ ಶ್ರೀನಿಧಿ ಅವರೇ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀನಿಧಿ ಅವರೇ, ಅವತ್ತು ಏನಾಯ್ತು, ಯಾವ ಕಾರಣಕ್ಕಾಗಿ ನಿಮ್ಮನ್ನ ಕಿಡ್ನಾಪ್ ಮಾಡ್ಲಾಯ್ತು? ಅಂದ್ರೆ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನೆ ರಿಜಿಸ್ಟರ್ ಮಾಡ್ಕೊಡ್ಬೇಕು ಅಂತಾನೆ ಹೇಳಿ ಮಾತುಕತೆಯಲ್ಲಿ ಏನೇನಾಗಿತ್ತು?
ಮೇಡಮ್, ಇದು ಪದ್ಮನಾಭರಾವ್ ಲಾಯರ್ ಇದಾರಲ್ವಾ, ವಿಶ್ವನಾಥ್ ಮತ್ತೆ ನಂದೀಶ್ ಅಂತ ಇಬ್ಬರು ಇದಾರೆ.
ಹ್ಮ್
ಈ ನನ್ ಈ ನಂದೀಶ್ ಅನ್ನೋ ಲಾಯರು ನನಗೆ ಫೋನ್ ಸಂಪರ್ಕದಲ್ಲಿ ಯಾವಾಗೂ ನಾನು ರಾಜಿ ಮಾಡ್ತೀನಿ, ನಾನು ನಿಮಗೆ ಏನಿದೆ ನಾನು ಮುಂದೆ ಕುಳ್ಸಿ ನಾನು ಮುಗಿಸ್ಕೊಡ್ತೀನಿ ಅಂತ ಹೇಳಿ ನನ್ನ ನಂಬಿಸಿ, ಆಮೇಲೆ ಒಂದು ಸರ್ಜಾಪುರ ಹೋಟ್ಲ್ ಹತ್ರ ಪದ್ಮನಾಭರಾವ್ ಲಾಯರ್ ಅಂತ ವಿಶ್ವನಾಥ್ ಅಂತ ಇದ್ದಾರೆ ಸೀನಿಯರು, ಅವ್ರನ್ನ ಕರ್ಸಿದ್ರು. ಅಲ್ಲಿ ಕರ್ಸಿ ನನ್ನ ಮಾತುಕತೆ ಮಾಡಿದ್ರು.
ಹ್ಮ್
ಅಲ್ಲಿ ಮಾಡಿದ್ಮೇಲೆ ನೆಕ್ಸ್ಟ್ ದಿನ ನನ್ಗೆ ಇಷ್ಟು ದುಡ್ಡು ಕೊಡ್ಬೇಕು ನೀವು, ನನ್ನ ಫೀಸ್ ಇಷ್ಟಾಗುತ್ತೆ, ನಾನು ಮುಂದೆ ನಿಂತು ನಿಮ್ಗೆಲ್ಲ ರಾಜಿ ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಒಂದು ಅಮೌಂಟ್ ಮಾತಾಡಿದ್ರು ನಂಗೆ.
ಹ್ಮ್ ಯಾರು?
ನನಗೆ ವಿಶ್ವನಾಥ್ ಮತ್ತೆ ನಂದೀಶ್ ಲಾಯರು.
ನಂದೀಶ್. ಹ್ಮ್
ಅಂದ್ರೆ ಈ ಘಟನೆಗಿಂತ ಎರಡು ದಿನದ ಹಿಂದೆ ಏನಾಗಿದೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ.
ಓಕೆ.
ಸೊ ಈ ತರ ನನ್ಗೆ ಹೇಳಿ ಅಲ್ಲಿ ನನ್ಗೆ ನೀನು ಹತ್ತು ಲಕ್ಷ ಅಮೌಂಟ್ ತಗೊಂಬರ್ಬೇಕು ಅಂತ ಹೇಳಿದ್ರು. ಸರಿ ಅಂತ ನಾನು ಬಂದೆ. ಅದಾದ್ಮೇಲೆ ಸುಖಸಾಗರ್ ಮಾಲ್ ಅಂತ ಇದೆ ಗಾಂಧಿನಗರದಲ್ಲಿ, ಅಲ್ಲಿ ಮೂರನೇ ಫ್ಲೋರ್ ಅಲ್ಲಿ ವಿಶ್ವನಾಥ್ ಲಾಯರ್ ಹತ್ರಕ್ಕೆ ಹೋಗುವಂತ ನಂದೀಶ ನನ್ನ ಕಳ್ಸ್ಕೊಟ್ಟ ಒಂದನೇ ತಾರೀಕು.
ಹ್ಮ್ ಹ್ಮ್
ಅಲ್ಲಿ ಹೋಗಿ ವಿಶ್ವನಾಥ್ ಲಾಯರ್ ಹತ್ರ ಮಾತಾಡಿ ನಾನು ಅಮೌಂಟ್ ಕೊಟ್ಟಿದ್ದೀನಿ. ಅದು ಸಿ ಸಿ ಟಿವಿ ಕ್ಯಾಮ್ರಾದಲ್ಲೂ ಇದೆ.
ಹ್ಮ್
ಅಲ್ಲಿ ಕೊಟ್ಟು ಸರಿ ನಿನ್ಗೆ ಎಂಟು ಲಕ್ಷ ಕೊಟ್ಟೆ ಮೇಡಮ್ ಅವತ್ತು ನಾನು. ನನ್ನ ಫೀಸ್ ಇಷ್ಟಾಗುತ್ತೆ, ನನ್ಗೆ ಮುಂದಕ್ಕೂ ನೀನು ಕೊಡ್ಬೇಕು ಅಂತ ಹೇಳಿರ್ತಾನೆ. ಆಯ್ತು ನೀವು ಮುಗಿಸ್ಕೊಡಿ ಅಂತ ಹೇಳಿರ್ತೀನಿ.
ಹ್ಮ್
ಆಗ ಅವನು ಎಂಟು ಲಕ್ಷ ಕಾಸು ಇಸ್ಕೊಂಡು ನನ್ಗೆ ಎರಡು ದಿನ ಟೈಮ್ ಕೊಟ್ರಿ, ನಾನು ಪದ್ಮನಾಭರವನ್ನ ಕರೆಸ್ತೀನಿ, ನೀವು ಮುಂದೆ ಮುಂದೆನೆ ಕೂತು ಏನೋ ಕ್ಲಿಯರ್ ಮಾಡೋಣ ಅಂತ ಹೇಳ್ತಾರೆ.
ಹ್ಮ್
ಸರಿ ಸರ್ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಬರ್ತೀನಿ. ನೆಕ್ಸ್ಟ್ ದಿನ ನಂದೀಶ್ ಫೋನ್ ಮಾಡಿ ಹೇಳ್ತಾನೆ, ನಾಳೆ ನೀನು ಆನೇಕಲ್ಗೆ ಬರಬೇಕು, ಒಬ್ಬನೇ ಬರಬೇಕು, ಯಾರನ್ನೂ ಕರ್ಕೊಂಬರ್ಬೇಡ, ನಾನು ವಿಶ್ವನಾಥ್ ಲಾಯರು ಹೇಳಿದ್ದೀನಿ, ಪದ್ಮನಾಭರಾವ್ ಬರ್ತಾನೆ ಅಂತ ನನ್ಗೆ ಹೇಳ್ತಾನೆ.
ಹ್ಮ್
ನಾನು ಹನ್ನೊಂದುವರೆಗೆ ಕೋರ್ಟ್ ಮುಂದೆ ಬರ್ತೀನಿ, ಆನೇಕಲ್ ಕೋರ್ಟ್ ಮುಂದೆ. ಹನ್ನೊಂದುವರೆಗೆ ಬಂದಾಗ ನಂದೀಶ್ ನನ್ನ ಕಾರ್ ಹತ್ರ ಬಂದು ಸೀನಿಯರ್ಗೆ ಒಂದು ಕ್ರಿಮಿನಲ್ ಕೇಸ್ ನಡೀತಾ ಇದೆ, ಇನ್ನೊಂದು ಒನ್ ಅವರ್ ವೆಯ್ಟ್ ಮಾಡು, ನಾನು ಅಲ್ಲಿಗೆ ಹೋಗೋಣ, ನಮ್ಮದು ಮುಂದ್ಗಡೆ ನಾಗಭೂಷಣ್ ಅಂತ ಆಫೀಸ್ ಇದೆ ಫ್ರೆಂಡ್ದು, ಅಲ್ಲಿ ಕುತ್ಕೊಂಡು ಮಾತಾಡೋಣ, ಎಲ್ಲರೂ ಬರ್ತಿದ್ದಾರೆ ನನ್ನ ಹೇಳಿ ಕೋರ್ಟ್ ಮುಂದೆನೆ ನಿಲ್ಲಿಸ್ತಾನೆ ನನಗೆ.
ಹ್ಮ್ ಹ್ಮ್ ಹ್ಮ್
ಒನ್ ಅವರ್ ಆದ್ಮೇಲೆ ನನ್ನ ಕಾರ್ ಹತ್ರ ಬಂದು ಆಯ್ತು ನಡಿ ಅಲ್ಲಿ ಮುಂದೆ ಹೋಗೋಣ ಆಫೀಸ್ ಹತ್ರಕ್ಕೆ ಅಂತ ನನ್ಗೆ ಫಾರ್ಚುನರ್ ಕಾರಲ್ಲಿ ಕುತ್ಕೊಂಡು ನನ್ನ ಕರ್ಕೊಂಡು ಹೋಗ್ತಾನೆ.
ಹ್ಮ್
ಕರ್ಕೊಂಡು ಹೋಗಿ ಫಸ್ಟ್ ಫ್ಲೋರ್ ಅಲ್ಲಿ ನಾಗಭೂಷಣ್ ಅಂತ ಅವ್ರದ್ದು ಫ್ರೆಂಡ್ ಇದೆ ಆಫೀಸು.
ಹ್ಮ್
ಆಫೀಸ್ ಒಳಗಡೆ ನಾನು ಮತ್ತೆ ನಂದೀಶ್ ಮುಂದೆ ಹೋಗ್ತಿದ್ರು, ನಾನು ಕರ್ಕೊಂಡು ಹೋದ್ರು. ನನ್ನ ಹಿಂದೆ ವಿಶ್ವನಾಥ್ ಲಾಯರು ಬರ್ತಾರೆ.
ಹ್ಮ್
ಅವ್ರ ಕ್ಯಾಬಿನಲ್ಲಿ ಇರುವಾಗ ನಾಗ್ ನಾಗಭೂಷಣ್ ಅವ್ರನ್ನ ಆಚೆ ಕರ್ಸ್ಬಿಟ್ಟು ನಾವು ಮಾತಾಡ್ಬೇಕಂತೇಳಿ ಮೂರ್ ಜನ ನಾವು ಅವ್ರ ಕ್ಯಾಬಿನಲ್ಲಿ ಮಾತಾಡ್ತಾ ಇರ್ತೀವಿ.
ಹ್ಮ್
ಈತ ನಂದೀಶ್ ಅನ್ನೋನ್ಗೆ ಸುಮಾರು ಒಂದು ಐದರಿಂದ ಆರು ಫೋನ್ ಕಾಲ್ ಬರುತ್ತೆ. ನನ್ಗೆ ಅರ್ಜೆಂಟ್ ಇದೆ, ನಾನು ಬೇರೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಆತ ನನ್ಗೆ ಹೇಳ್ಬಿಟ್ಟು ಆಚೆ ಬರ್ತಾನೆ ಆ ಕ್ಯಾಬಿನಿಂದ.
ಹ್ಮ್
ತಿರ್ಗಾ ಆತ ಒಳಗಡೆ ಬಿಟ್ಟು ನೀನ್ ಅರ್ಜೆಂಟಾಗಿ ಹೋಗು, ನೀನ್ ಇಲ್ಲಿ ಇರ್ಬೇಡ, ನೀನು ಯಾರೋ ನೋಡ್ತಿದ್ದಾರೆ, ನೀನು ಹೋಗ್ಬಿಡು ಅಂತ ಅವನೇ ನನ್ನ ಆಚೆ ಕಳ್ಸ್ಕೊಡ್ತಾನೆ ಕ್ಯಾಬಿನಿಂದ.
ಹ್ಮ್
ನನ್ಗೆ ಅಲ್ಲಿ ಅವ್ರ ಲಾಯರ್ ಹತ್ರ ಮಾತಾಡುವಾಗ ಒಂದು ಮನೆಯಿಂದ ಮೂರ್ ಮಿಸ್ ಕಾಲ್ ಬಂದಿರುತ್ತೆ.
ಹ್ಮ್
ಸೊ ಏನಿದೆ ಅರ್ಜೆಂಟ್ ಬಂದಿದೆ ಮಿಸ್ ಕಾಲ್ ಅಂತ ನಾನು ಫೋನಲ್ಲಿ ಮಾತಾಡ್ಕೊಂಡು ಕೆಳಗಡೆ ಬರ್ತೀನಿ.
ಹ್ಮ್
ಆ ಕೆಳಗಡೆ ಬಂದಾಗ ನಾನು ಫೋನ್ ಕಟ್ ಮಾಡ್ತೀನಿ, ಬಲ್ಕಡೆ ನೋಡ್ತೀನಿ ಸ್ಕಾರ್ಪ್ ಸ್ಕಾರ್ಪಿಯೋ ಕಾರ್ ನಿಂತಿದೆ.
ಆಮೇಲೆ ಹಿಂದ್ಗಡೆಯಿಂದ ಬಂದು ಮೂರ್ನಾಲ್ಕು ಮೂ ಇಬ್ಬರೋ ಮೂವರು ಬಂದು ನನ್ನ ನೂಕ್ತಾರೆ. ಒಳಗಡೆಯಿಂದ ಒಂದು ಇಬ್ರು ಎಳ್ಕೊತಾರೆ, ಚಾಕುವಿಂದ ನನ್ನ ಹೊಟ್ಟೆಗೆ ಚುಚ್ಚಕ್ಕೆ ಬರ್ತಾರೆ.
ಹ್ಮ್
ಆಗ ನಾನು ಕೈ ಇಟ್ಟು ಹಿಂಗೆ ಅಡ್ಡ ಇಡ್ತೀನಿ, ನನಗೆ ಹಲ್ಲೆ ಆಗಬಾರ್ದು ಅಂತ. ಆವಾಗ ನನ್ನ ಕೈ ಕೊಯ್ಕೊಂಡು ಹೋಗಿದೆ.
ಹ್ಮ್
ಆಮೇಲೆ ಕಾರಿಂದ ಒಳಗಡೆ ಕರ್ಕೊಂಡೋಗಿ ತುಂಬ ಹೊಡೀತಾರೆ, ಕಣ್ಣಿಗೆ ಬಟ್ಟೆ ಕಟ್ಬಿಡ್ತಾರೆ.
ಓಕೆ, ಈಗ ಈಗ ಎಲ್ಲರೂ ಕೂಡ ಅರೆಸ್ಟ್ ಆಗಿದ್ದಾರೆ ಇವರೆಲ್ಲರೂ ಕೂಡ?
ಒಂದು ಒಂದು ಇಲ್ಲ ಮೇಡಮ್, ಅವರು ನಾಲ್ಕು ಜನ ನಾಲ್ಕು ಜನ ಮಾತ್ರ ಅರೆಸ್ಟ್ ಆಗಿದ್ದಾರೆ. ಇನ್ನೂ ನಾಲ್ ಐದರಿಂದ ಆರು ಜನ ಏನೋ ಇದ್ದಾರೆ ಅವರು.
Okay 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 thank you thank you ಶ್ರೀನಿಧಿ ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ.
ಆಮೇಲೆ ಹಾಂ.